Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಇವತ್ತು ಮನೆ Cleaning ಎಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಬೇಗನೆ ಮನೆಗೆ ಬಂದೆ. ನನ್ನ ಹಸ್ಬೆಂಡ್ ಕೂಡ ಇವತ್ತು ಕೆಲಸಕ್ಕೆ ಹೋಗಿಲ್ಲ, ಹಾಗಾಗಿ ನಾನು ಸ್ವಲ್ಪ ಬೇಗ ಬಂದೆ. ಸಿಸ್ಟಮ್ಮು ಸರ್ವಿಸ್ ಮಾಡ್ತಾ ಇದ್ದಾರೆ ಅವರು. ಒಂದು ಸಿಸ್ಟಮ್ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಹಾಗಾಗಿ ಅವ್ರ ಕೆಲಸನೂ ಮಾಡಿಕೊಂಡು ಆ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ನೆನ್ನೆನೂ ಕೂಡ ಬೇಗ ಬಂದರು. ಇವತ್ತು ಸಿಸ್ಟಮ್ ಪ್ರಾಬ್ಲಮ್ ಆಯ್ತಲ್ಲ, ಹಾಗಾಗಿ ಹೋಗಲಿಲ್ಲ. ಮನೇಲಿ ಕೆಲಸ ಮಾಡ್ಕೊತೀನಿ ಅಂದರೆ ಶಾಪಲ್ಲಿ ನನ್ನ ಕೆಲಸನೂ ಕೂಡ ಮುಗಿಸ್ಕೊಂಡು ಇದನ್ನು ಕೂಡ ಮಾಡ್ಕೊಡ್ತೀನಿ ಬಿಡಮ್ಮ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ನಾನು ಹಾಗಾಗಿ ಮನೆಗೆ ಬಂದುಬಿಡೋಣ ಮಧ್ಯಾಹ್ನ, ಇದೊಂಚೂರು Cleaning ಕೆಲಸನೆಲ್ಲ ಮುಗಿಸ್ಕೊಂಬಿಡೋಣ ಅಂದ್ಕೊಂಡು ಬಂದಿದ್ದಾಯಿತು. ಏನಂದರೆ ನಾಳೆನೇ ಗೌರಿ ಹಬ್ಬ. ನಾನಿನ್ನೂ Cleaning ಕೆಲಸನೆಲ್ಲ ಕಂಪ್ಲೀಟ್ ಮಾಡಿಲ್ಲ. ಅಂದರೆ ಕಿಚನ್ ಡೀಪ್ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಹಾಗೆ ಈ ಕಡೆ ರೂಮ್ದು Cleaning ಎಲ್ಲ ಮುಗಿಸ್ಕೊಂಡಿದ್ದೀನಿ. ಒಂದೇ ರೂಮ್ ಅಲ್ವಾ ನಾವು ಬಳಸೋದು, ಇನ್ನು ಈ ಕಡೆ ರೂಮ್ ಏನು ಬಳಸಲ್ಲ ನಾವು. ಹಾಗಾಗಿ ಅಲ್ಲೇನು ಅಷ್ಟೊಂದು ಡಸ್ಟೆಲ್ಲ ಏನು ಇರಲಿಲ್ಲ. ಮಾಮೂಲಿಯಾಗಿ ಸಿಂಪಲಾಗಿ ಧೂಳೆಲ್ಲನೂ ಕ್ಲೀನ್ ಮಾಡ್ಕೊಂಬಿಟ್ಟೆ. ಇನ್ನು ಆ ಕಡೆ ರೂಮೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇನ್ನು ಮಿಕ್ಕಿದ್ದು ಕ್ಲೀನಿಂಗ್ನೆಲ್ಲ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಎಷ್ಟೊಂದಿದೆ, ವಾಶ್ರೂಮ್ ಕ್ಲೀನ್ ಮಾಡಬೇಕು, ಹಾಗೆ ಇಲ್ಲೆಲ್ಲ ಸ್ವಲ್ಪ ಡಸ್ಟಿಂಗ್ ಎಲ್ಲ ಮಾಡ್ಕೊಳ್ಬೇಕು. ಅದನ್ನೆಲ್ಲ ಮಾಡಿಬಿಟ್ರೆ ಸರಿ ಹೋಗುತ್ತೆ. ಇದೆಲ್ಲ ಮಾಡಿಬಿಟ್ಟು ಸ್ವಲ್ಪ ಪೂಜಾ ಸಾಮಗ್ರಿಗಳನ್ನೂ ಕೂಡ ತೊಗೊಂಡು ಬರಬೇಕು, ಹೂವು ಹಣ್ಣು ಅದನ್ನೆಲ್ಲ ತರಬೇಕು. ಎಲ್ಲ ಕೆಲಸನೂ ಇವತ್ತು ಮಾಡ್ಕೊಂಬಿಟ್ರೆ ನಾಳೆ ಹಬ್ಬದ ದಿನ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇನ್ನು ತಮ್ಲೈನ್ ನೋಡಿ ನಿಮಗೂ ಕೂಡ ಗೊತ್ತಾಗಿರುತ್ತೆ. ಆ ವಿಚಾರದ ಬಗ್ಗೆಯೂ ಕೂಡ ಇವತ್ತು ಮಾತಾಡಬೇಕಂತ ಅಂದ್ಕೊಂಡಿದ್ದೀನಿ. ಮೊದಲು ನಾನು Cleaning ಕೆಲಸನೆಲ್ಲ ಮುಗಿಸ್ಕೊಂಡು ಬಿಡ್ತೀನಿ, ಯಾಕಂದರೆ ಮನೆ Cleaning ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಪರ್ಚೇಸಿಂಗ್ ಕೂಡ ಹೋಗಬೇಕು, ಅಂದರೆ ಹೂವು ಹಣ್ಣುಗಳನ್ನೆಲ್ಲ ತರ್ಲಿಕ್ಕೆ ಹೋಗಬೇಕು. ಇಲ್ಲಿ ಏನಾದರೂ ಲೇಟ್ ಆದರೆ ಇನ್ನು ಅಲ್ಲಿ ಜನ ಜಾಸ್ತಿ ಆಗಿ ಹೋಗ್ಬಿಡ್ತಾರೆ. ನಿಮಗೆ ಗೊತ್ತೇ ಇದೆ ನಾಳೆ ಹಬ್ಬ ಅಂದರೆ ಎಷ್ಟು ಜನ ಇರ್ತಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಕೆಲಸನೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಅದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲು ಇವಾಗ Cleaning ಕೆಲಸ ಶುರು ಮಾಡ್ಕೊಂಡ್ಬಿಡ್ತೀನಿ.
ಇನ್ನು ಕರ್ಟನ್ಸ್ನೆಲ್ಲ ನಾನು ಮೊನ್ನೆನೇ ನೀಟಾಗಿ ತೊಳೆದಾಕ್ಬಿಟ್ಟಿದ್ದೆ. ಇವತ್ತು ಕರ್ಟನ್ನ ಮತ್ತೆ ತೊಳೆಯೋ ಅಗತ್ಯ ಏನಿರಲಿಲ್ಲ. ಆದರೆ ಡೈನಿಂಗ್ ಟೇಬಲ್ ಕವರ್ನೆಲ್ಲ ತೆಗೆದು ವಾಶ್ ಮಾಡಬೇಕಿತ್ತು. ಸುಮಾರು ಒಂದು ವಾರ 15 ದಿನನೇ ಆಗೋಗ್ಬಿಟ್ಟಿತ್ತು ತೆಗೆದ್ಬಿಟ್ಟು. ಹಾಗಾಗಿ ಇವತ್ತು ನೀಟಾಗಿ ವಾಶ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಇವಾಗ ಮಧ್ಯಾಹ್ನ ಅಲ್ವಾ, ಒಂಚೂರು ಚೆನ್ನಾಗಿ ಬಿಸಿಲು ಕೂಡ ಇತ್ತು, ಏನೋ ಒನ್ ಅವರಲ್ಲೆಲ್ಲ ಒಣಕೊಂಡು ಬಿಡುತ್ತೆ. ಹಾಗಾಗಿ ಮೊದಲು ಡೈನಿಂಗ್ ಟೇಬಲ್ ಕವರ್ನೆಲ್ಲ ತೆಗಿತಾ ಇದ್ದೀನಿ. ನೀವು ಕೂಡ ಕೇಳ್ತಾ ಇರ್ತೀರಾ ಯಾಕೆ ನೀವು ಡೈನಿಂಗ್ ಟೇಬಲ್ಗೆ ಆ ಥರ ಬಟ್ಟೆ ಹಾಕಿರೋದು ಅಂತ ಹೇಳ್ಬಿಟ್ಟು. ಏನಂದರೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಗಿಲ್ಸ ಮುಗಿಸಿ ಶಾಪ್ಗೆ ಹೋಗೋದ್ರಿಂದ ಈ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಳ್ಳೋ ಧೂಳಿರ್ಬೋದು ಅಥವಾ ಸೋಫಾ ಮೇಲೆ ಕುತ್ಕೊಳ್ಳೋ ಧೂಳಿರ್ಬೋದು, ಅದನ್ನೆಲ್ಲ ಡೈಲಿ ಡಸ್ಟಿಂಗ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನು ಈ ಥರ ಕವರ್ನ ಹಾಕ್ಬಿಡ್ತೀನಿ. ಒಂಚೂರು ಕೂಡ ಧೂಳು ಕೂರಲ್ಲ ಗೊತ್ತಾ, ಈ ಥರ ಕವರ್ ಹಾಕ್ಬಿಟ್ರೆ ಆ ಧೂಳೆಲ್ಲ ಬಂದು ಕವರ್ ಮೇಲೆ ಕುತ್ಕೊಂಡಿರುತ್ತೆ ಅಂತ ಅನಿಸುತ್ತೆ. ಆದರೆ ಆ ಚೇರ್ ಮೇಲೆಲ್ಲ ಒಂಚೂರು ಧೂಳಾಗಿರಲ್ಲ. ಹಾಗೆ ಚೇರಲ್ಲಿ ಕುಷನ್ ಕೊಟ್ಟಿದ್ದಾರೆ ನೋಡಿ, ಅದು ಕೂಡ ಗಲೀಜಾಗಲ್ಲ. ಅದು ಬೇರೆ ವೈಟ್ ಕಲರ್ ಇದೆ. ಅದೇನಾದರೂ ಗಲೀಜಾಗ್ಬಿಟ್ರೆ ನಾವು ಡೈನಿಂಗ್ ಟೇಬಲ್ನ ಮತ್ತೆ ತೊಳೆಯೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ನಾನು ಈ ಥರ ಕವರ್ನ ಹಾಕೊಂಡಿರೋದು ಅಷ್ಟೇ. ಜೊತೆಗೆ ಸ್ವಲ್ಪ ಕೆಲಸ ಕೂಡ ಈಸಿ ಆಗುತ್ತೆ ಅಂತ ಹೇಳಿ ಅಷ್ಟೇ. ಇನ್ನು ಮ್ಯಾಟ್ಗಳಿದ್ವಲ್ಲ ಅದನ್ನು ಕೂಡ ಒಗ್ದು ಒಣಾಕ್ಬಿಟ್ಟೆ. ಸ್ವಲ್ಪ ಬಿಸಿಲು ಚೆನ್ನಾಗಿತ್ತು. ಇನ್ನು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ಮ್ಯಾಟೆಲ್ಲ ಒಣಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮೊದಲು ಆ ಕೆಲಸ ಮಾಡಿಕೊಂಡೆ. ಇನ್ನು ಇವಾಗ ಕಿಚನ್ನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಕಿಚನಲ್ಲಿ ಕೆಲವೊಂದಿಷ್ಟು ಪಾತ್ರೆಗಳೆಲ್ಲ ಇದ್ದು ಅವನ್ನ ಒಂಚೂರು ತೊಳ್ಕೊಳ್ಬೇಕಿತ್ತು ಅಷ್ಟೇ. ಕಿಚನ್ ಡೀಪ್ ಕ್ಲೀನ್ ಏನು ಮಾಡೋದಿರಲಿಲ್ಲ, ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೆ. ಏನಂದರೆ ಒಂದು ಸ್ವಲ್ಪ ಪಾತ್ರೆಗಳ ಮೇಲೆ ಒಂದು ಸ್ವಲ್ಪ ರಸ್ಟ್ ಹಿಡ್ದಿರೋ ಕಲೆಗಳು ಎಲ್ಲ ಹಂಗೆ ಉಳ್ಕೊಂಡ್ಬಿಟ್ಟಿರುತ್ತೆ ನೋಡಿ, ಅಡುಗೆ ಮಾಡಿ ಮಾಡಿ ಅಥವಾ ನೀರು ಬಿದ್ದು ಬಿದ್ದು. ಅದನ್ನೆಲ್ಲ ನಾನು ಒಂದಿನ ಯಾವಾಗಾದ್ರೂ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ಕೂಡ ಕೆಲವೊಂದಿಷ್ಟು ಪಾತ್ರೆಗಳು ಹಂಗೆ ಆಗಿಬಿಟ್ಟಿತ್ತು. ಅದರಲ್ಲೂ ಕೂಡ ನಾನು ತರಕಾರಿನ ಸ್ಟೀಮ್ ಮಾಡ್ಕೊತೀನಿ ನೋಡಿ, ಅದನ್ನಂತೂ ನೋಡಲಿಕ್ಕೆ ಆಗ್ತಿರ್ಲಿಲ್ಲ. ಒಳ್ಳೆ ರಸ್ಟ್ ಹಿಡ್ದಿರೋ ಥರನೇ ಫುಲ್ ಆಗಿಬಿಟ್ಟಿತ್ತು. ಆದರೆ ರಸ್ಟ್ ಹಿಡ್ದಿಲ್ಲ, ಒಂಥರ ತರಕಾರಿದು ಬೀಟ್ರೂಟ್ದು ಕಲೆ ಎಲ್ಲ ಇರುತ್ತಲ್ಲ, ಅದೊಂಥರ ಸೇರ್ಕೊಂಡ್ಬಿಟ್ಟು ಕಲರೇ ಚೇಂಜ್ ಆಗಿಬಿಟ್ಟಿತ್ತು. ಹಾಗಾಗಿ ಅವನ್ನೆಲ್ಲ ಇವತ್ತು ಸ್ವಲ್ಪ ವಾಶ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಇನ್ನೊಂದೇನೆಂದರೆ ನನಗೆ ಕೆಲವೊಂದಿಷ್ಟು ಪ್ರಾಡಕ್ಟ್ಗಳು ಬಂದಿದೆ. ಈ ಪ್ರಾಡಕ್ಟ್ಗಳನ್ನ ಬಳಸ್ಕೊಂಡು ನಾನಿವತ್ತು Cleaning ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕುಂದಾಪುರದಲ್ಲಿ ಒಂದು ಔಟ್ಲೆಟ್ ಇದೆ, ಲಿಯಾ ಔಟ್ಲೆಟ್ ಅಂತ ಹೇಳ್ಬಿಟ್ಟು. ಅವರು ನನಗೆ ಈ ಪ್ರಾಡಕ್ಟ್ನೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಇದನ್ನು ಇಸ್ರೇಲಿಂದ ಇವರು ಇನ್ಪುಟ್ ಮಾಡಿಕೊಂಡು ಒಂದು ರೀಸನಬಲ್ ಪ್ರೈಸ್ಗೆ ಸೇಲ್ ಮಾಡ್ತಾ ಇದ್ದಾರೆ. ಪ್ರಾಡಕ್ಟ್ಗಳು ಕೂಡ ಚೆನ್ನಾಗಿದೆ, ನಿಮಗೆ ಒಳ್ಳೇದಿದೆ ಅಂತ ಅನಿಸಿದ್ರೆ ರಿವ್ಯೂ ಕೊಡಿ ಮ್ಯಾಮ್ ಅಂತ ಹೇಳಿದರು. ಹಾಗಾಗಿ ಇವತ್ತು ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಇವಾಗ ಕೆಲವೊಂದಿಷ್ಟು ಪ್ರಾಡಕ್ಟ್ಗಳನ್ನೂ ಕೂಡ ನಿಮ್ಮ ಮುಂದೆ ಲೈವ್ ಆಗಿ ಬಳಸಿ ತೋರಿಸ್ತೀನಿ, ಅದು ರಿಸಲ್ಟ್ ಯಾವ ಥರ ಬರುತ್ತೆ ಅಥವಾ ಬರಲ್ಲ ಅಂತ ಹೇಳ್ಬಿಟ್ಟು. ಮೊದಲನೇದಾಗಿ ನಾನು ಫೋಟೋ ಪ್ಲಸ್ ಅನ್ನೋ ಪ್ರಾಡಕ್ಟ್ನ ಬಳಸ್ತಾ ಇದ್ದೀನಿ. ನಾನು ಆಗಲೇ ನಿನ್ನೆ ಇದು ಪಾತ್ರೆ ಎಲ್ಲ ಸ್ವಲ್ಪ ರಸ್ಟ್ ಹಿಡ್ದಿರೋ ಥರ ಆಗಿದೆ, ಒಂದು ಸ್ವಲ್ಪ ಕಲೆ ಎಲ್ಲ ಆಗಿದೆ ಅನ್ನಲ್ಲ, ಅದಕ್ಕೆ ಇದನ್ನು ಬಳಸ್ತಾ ಇದ್ದೀನಿ. ಏನಂದರೆ ಜಾಸ್ತಿ ಕೂಡ ನಾವು ಇದನ್ನು ಹಾಕೊಳ್ಳೋದು ಬೇಡ, ಒಂಚೂರು ಲೈಟಾಗಿ ಸ್ವಲ್ಪ ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ಅವರೇ ಬ್ರಷ್ ಕೊಟ್ಟಿರ್ತಾರೆ, ಅದರಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡು ಬಿಡಬೇಕು. ಸ್ಪ್ರೆಡ್ ಮಾಡ್ಕೊಂಡು ಒಂದು 5 ನಿಮಿಷ ಬಿಟ್ಬಿಡಬೇಕು. ಅದನ್ನು ಬಿಟ್ಟಿದ್ದಾದಮೇಲೆ ಒಂಚೂರು ಕೈಯಲ್ಲೇ ಲೈಟಾಗಿ ಬ್ರಷ್ ಮಾಡ್ಕೊಂಡ್ಬಿಟ್ರೆ, ಇವಾಗ ಮಾಮೂಲಿಯಾಗಿ ಪಾತ್ರೆ ಎಲ್ಲ ತೊಳಿತೀವಿ ನೋಡಿ, ಗ್ಲಾಸಿನ ಲೋಟ ಎಲ್ಲ ನೀಟಾಗಿ ಒಂಚೂರು ಹಂಗೆ ಲೈಟಾಗಿ ತೊಳಿತೀವಲ್ಲ, ಆ ಥರ ಉಜ್ಕೊಂಡ್ರೆ ಸಾಕು. ಎಷ್ಟು ನೀಟಾಗಿ ಕಲೆ ಎಲ್ಲ ಹೋಗ್ಬಿಡ್ತು ಅಂತ ಅಂದರೆ ನನಗೆ ಒಂಥರ ಶಾಕ್ ಆಗೋಯ್ತು ಅಂತಲೇ ಹೇಳ್ಬೋದು. ಇದು ಎಷ್ಟು ಗಲೀಜಾಗಿತ್ತು ಅಂದರೆ ಬಿಸಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೆ ನಾನು, ಆದರೆ ನೀಟಾಗಿ ಕ್ಲೀನಾಗೋಯ್ತು ಅದು. ಇದನ್ನು ನಾವು ಗ್ಯಾಸ್ ಸ್ಟವ್ ಇರುತ್ತೆ ನೋಡಿ, ಗ್ಯಾಸ್ ಸ್ಟವಲ್ಲಿ ಸ್ವಲ್ಪ ಕಲೆ ಎಲ್ಲ ಆಗೋಗ್ಬಿಟ್ಟಿರುತ್ತೆ, ಹಾಲು ಉಕ್ಕಿರೋದಿರ್ಬೋದು ಎಲ್ಲ ಸೇರಿ ಒಂಚೂರು ರಸ್ಟ್ ಹಿಡ್ದಿರೋ ಥರ ಆಗುತ್ತೆ. ಅಲ್ಲೂ ಕೂಡ ನಾವು ಇದನ್ನು ಬಳಸ್ಕೊಳ್ಬೋದು. ನೀವು ನೋಡ್ತಿರ್ಬೋದು ಎಷ್ಟು ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಬಾತ್ರೂಮಲ್ಲಿ ಕೊಳಾಯಿ ಮೇಲೆಲ್ಲ ಸ್ವಲ್ಪ ಹಾರ್ಡ್ ವಾಟರೆಲ್ಲ ಬಿದ್ದು ಈ ಥರ ಕಲೆ ಆಗಿಬಿಟ್ಟಿರುತ್ತೆ ನೋಡಿ. ನಮ್ಮನೆ ಹಾರ್ಡ್ ವಾಟರೇ, ಹಾಗಾಗಿ ಅದಷ್ಟು ಕಲೆ ಆಗಿದೆ. ಅದಕ್ಕೆ ನಾನು ಆ್ಯಂಟಿ ಕಾಲ್ಕ್ ಅನ್ನೋ ಒಂದು ಸಾನೋ ಪ್ರಾಡಕ್ಟ್ನ ಬಳಸ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ, ಜಸ್ಟ್ ಅದ್ರ ಮೇಲೆ ಸ್ಪ್ರೇ ಮಾಡಿಬಿಟ್ಟು ಒಂದು 10 ನಿಮಿಷ ಬಿಟ್ಬಿಟ್ಟು ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಆಯಿತು. ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಅಂದರೆ ನೀವು ನೋಡ್ತಿರ್ಬೋದು ಡಿಫ್ರೆನ್ಸ್ ಎಷ್ಟು ಚೆನ್ನಾಗಿ ಗೊತ್ತಾಗ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ವಾಶ್ ಬೇಷನ್ ಇದೆ ನೋಡಿ, ಅದನ್ನು ಕ್ಲೀನ್ ಮಾಡೋಕ್ಕೆ ನಾನು ಇದನ್ನೇ ಬಳಸ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ಉಜ್ಲಿಕ್ಕಾಗಲಿ ಏನೂ ಮಾಡಲಿಲ್ಲ, ಒಂದು ಸ್ವಲ್ಪ ಸ್ಪ್ರೇ ಮಾಡಿಬಿಟ್ಟು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಒಂದು 5-10 ನಿಮಿಷ ಬಿಟ್ಬಿಟ್ಟು ವಾಶ್ ಮಾಡ್ತಾಯಿದ್ದೀನಿ ಅಷ್ಟೇ. ರಿಸಲ್ಟ್ ನೀವು ಲೈವಾಗಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದಲ್ಲದೆ ಬಾತ್ರೂಮಲ್ಲಿ ಗ್ಲಾಸ್ಗಳ ಮೇಲೂ ಕೂಡ ಕಲೆ ಕುತ್ಕೊಂಡ್ಬಿಟ್ಟಿರುತ್ತೆ ನೋಡಿ, ನೀರಿನ ಕಲೆ, ಅದನ್ನು ಕೂಡ ಇದರಲ್ಲೇ ಕ್ಲೀನ್ ಮಾಡ್ಕೊಂಡು ಬಿಡ್ಬೋದು. ಹಾಗೆ ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಆ್ಯಂಟಿ ಕಲ್ಕನ್ನು WC ಪ್ರಾಡಕ್ಟ್ನ ಬಳಸ್ತಾ ಇದ್ದೀನಿ. ಇದು ಏನಂದರೆ ನಮ್ಮ ಟಾಯ್ಲೆಟ್ಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಕಲೆ ಆಗೋಗ್ಬಿಟ್ಟಿರುತ್ತೆ, ಒಂದು ಸ್ವಲ್ಪ ಕೆಂಪು ಕೆಂಪು ಕಲೆಯಲ್ಲೆಲ್ಲ ಆಗಿಬಿಟ್ಟಿರುತ್ತೆ ಸೈಡಲ್ಲೆಲ್ಲ. ಇದನ್ನು ಅಷ್ಟೇ ಮಾಮೂಲಿಯಾಗಿ ಹಾಕ್ಬಿಟ್ಟು ಒಂದು 5 ನಿಮಿಷ ಬಿಟ್ಟು ಬ್ರಷ್ ಮಾಡಿಕೊಂಡ್ರೆ ಆಯಿತು, ನೀಟಾಗಿ ಆ ಗಲೀಜೆಲ್ಲ ಹೋಗ್ಬಿಡುತ್ತೆ, ಒಂಚೂರು ಎಲ್ಲೂ ಕೂಡ ಕಲೆ ಉಳಿಯಲ್ಲ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಒನ್ನು ಕ್ಲಿಯರ್ ಬ್ಲೂ, ಇದು ಕೂಡ ಸಾನೋ ಪ್ರಾಡಕ್ಟ್. ಈ ಫ್ರಿಜ್ ಮೇಲಿರೋ ಕಲೆಗಳಿರ್ಬೋದು, ಹಾಗೆ ಗ್ಲಾಸ್ ಇರ್ಬೋದು, ಅದೆಲ್ಲ ಕಲೆಗಳು ಹೋಗ್ಬಿಡುತ್ತೆ. ಜಸ್ಟ್ ಇದನ್ನು ಕೂಡ ಸ್ಪ್ರೇ ಮಾಡಿ ಒರೆಸ್ಕೊಳ್ಳೋದು ಅಷ್ಟೇ. ನಾನು ನಿಮಗೆ ಲೈವಾಗೇ ತೋರಿಸ್ತಾ ಇದ್ದೀನಿ ಎಲ್ಲ ಪ್ರಾಡಕ್ಟು ರಿಸಲ್ಟ್ ಏನಾಗಿದೆ ಅಂತ ಹೇಳ್ಬಿಟ್ಟು, ಏನು ಮುಚ್ಚುಮರೆ ಮಾಡ್ತಾ ಇಲ್ಲ. ಇನ್ನು ಈ ಕಡೆ ನಮ್ಮನೆ ಗ್ಲಾಸ್ ಇದೆಯಲ್ವಾ, ಅಂದರೆ ಮಿರರ್ ಇದೆ ನೋಡಿ, ಆ ಮಿರರ್ನು ಕೂಡ ಇದರಲ್ಲೇ ನಾನು ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ, ಬೇಗನೆ ಕ್ಲೀನ್ ಆಯಿತು. ನನಗಂತೂ ಇವತ್ತು ತುಂಬಾ ಖುಷಿ ಆಯಿತು, ಯಾಕಂದರೆ ಇಷ್ಟು ಬೇಗ Cleaning ಕೆಲಸ ಮುಗ್ದೋಯ್ತಲ್ಲ ಹಾಗಾಗಿ. ಇನ್ನೊಂದೇನು ಅಂದರೆ ಇವತ್ತು ಇವರು ಕಳಿಸ್ಕೊಟ್ಟಿದ್ದಾರಲ್ಲ ಈ ಎಲ್ಲ ಪ್ರಾಡಕ್ಟ್ಗಳು ಅಲ್ಲದೆ ಇವರಲ್ಲಿ ಇನ್ನೂ 50+ ಪ್ರಾಡಕ್ಟ್ಗಳು ಸಿಗುತ್ತಂತೆ. ಜೊತೆಗೆ 35 ಪ್ರಾಡಕ್ಟ್ಸ್ಗಳು ಅಕ್ಟೋಬರ್ ಒಳಗಡೆ ಲಾಂಚ್ ಕೂಡ ಆಗುತ್ತಂತೆ. ಎಲ್ಲ ಮನೆಗೆ ಸಂಬಂಧಪಟ್ಟಂಗೆ, ಹಾಗೆ ಕಾರ್ Cleaning ಗೆ ಸಂಬಂಧಪಟ್ಟಂಗೆ ಈ ಥರ. ಇನ್ನು ನಿಮಗೆ ಈ ಪ್ರಾಡಕ್ಟ್ ಏನಾದರೂ ಇಷ್ಟ ಆಗಿದ್ರೆ ನಾ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ರೆ ಅಕ್ಟೋಬರ್ 14 ಒಳಗಡೆ ಪರ್ಚೇಸ್ ಮಾಡಿ, ಯಾಕಂದರೆ ಇವರು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಸ್ಪೆಷಲ್ Discount ಕೊಡ್ತಾ ಇದ್ದಾರೆ, ಫ್ರೀ ಡೆಲಿವರಿ ಕೂಡ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನು ನಾವೇ ಒಂದು ಸ್ವಲ್ಪ ಓನಾಗಿ ಬಿಸ್ನೆಸ್ ಮಾಡಬೇಕು ಅನ್ನೋಂಗಿದ್ರೂ ಕೂಡ ಇವರು ನಿಮಗೆ ಹೋಲ್ಸೇಲಾಗಿ ಪ್ರಾಡಕ್ಟ್ಗಳನ್ನ ಕಳಿಸ್ಕೊಡ್ತಾರೆ. ಎಲ್ಲರಿಗೂ ಆಸೆ ಇರುತ್ತೆ ಅಲ್ವಾ, ಸಾಮಾನ್ಯವಾಗಿ ಒಂದು ಸಣ್ಣ ಬಿಸ್ನೆಸ್ನ ಶುರು ಮಾಡಬೇಕು ಅಂತೇಳಿ, ಅವ್ರಿಗೂ ಕೂಡ ಇದು ಅನುಕೂಲ ಆಗ್ಬೋದು. ಇನ್ನು ಈ ಎಲ್ಲ ಪ್ರಾಡಕ್ಟ್ಗಳ ಬಗ್ಗೆ ನಿಮಗೆ ಇನ್ನೂ ಸ್ವಲ್ಪ ಮಾಹಿತಿ ಬೇಕು ಅನ್ನೋಂಗಿದ್ರೆ ಅವ್ರ Facebook ಪೇಜ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಒಂದ್ಸಲ ಚೆಕ್ ಮಾಡಿ. ಹಾಗೆ ಈ ಪ್ರಾಡಕ್ಟ್ಗಳನ್ನೆಲ್ಲ ನಾವು Amazon ಲ್ಲಿ ಪರ್ಚೇಸ್ ಮಾಡ್ಬೋದು, ಹಾಗೆ ಇವ್ರದ್ದೇ ವೆಬ್ಸೈಟಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು.
ಇನ್ನು ಇವಾಗ Cleaning ಕೆಲಸ ಕೂಡ ಮುಗೀತು. ನಿಜವಾಗ್ಲೂ ಈ ಎಲ್ಲ ಪ್ರಾಡಕ್ಟ್ಗಳಿಂದ ನನಗೆ ತುಂಬಾ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ನಾನು ಮೊದಲನೇ ಸಲ ಇದನ್ನು ತರಿಸ್ಕೊಂಡಿರೋದು, ಅಂದರೆ ಅವ್ರು ನನಗೆ ಕಳಿಸ್ಕೊಟ್ಟಿದ್ರು, ಚೆಕ್ ಮಾಡಿ ನಿಮಗೆ ಏನಾದರೂ ಇಷ್ಟ ಆದರೆ ನೀವು ಒಂದು ರಿವ್ಯೂ ಕೊಡಿ ಅಂತ ಹೇಳ್ಬಿಟ್ಟು. ನಂಗೆ ನಿಜವಾಗ್ಲೂ ಪರ್ಸ್ನಲಾಗಿ ತುಂಬಾ ಇಷ್ಟ ಆಯಿತು, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡೆ ಅಷ್ಟೇ. ತುಂಬ ಚೆನ್ನಾಗಿ ಎಲ್ಲ ಕ್ವಿಕ್ಕಾಗಿ ಕ್ಲೀನ್ ಆಯಿತು ಅಂತಲೇ ಹೇಳ್ಬೋದು. ನಿಮಗೇನಾದರೂ ಎಲ್ಲ ಪ್ರಾಡಕ್ಟ್ಗಳು ಬೇಕು ಅನ್ನೋಂಗಿದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಹಾಗೆ ಅಲ್ಲೇ ಹೋಗಿ ಪರ್ಚೇಸ್ ಮಾಡ್ತೀನಿ ಅನ್ನೋಂಗಿದ್ರೆ Location ಕೂಡ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು.
ಇನ್ನು ಕೆಲಸನೆಲ್ಲ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ನಪ್ ಆಗಿ ಇವಾಗ ದಾಸರಳ್ಳಿಗೆ ಬಂದಿದ್ದೀವಿ. ನಾನು ಆಂಟಿ ಬಂದು ಇವತ್ತು ಏನಂದರೆ ಅವ್ರ ಮನೆ ಗೌರಿ ಕೂರಿಸ್ತಾ ಇದ್ರು, ಹಾಗಾಗಿ ಅವರು ಬಾಳೆಕಂದೆಲ್ಲ ತೊಗೊಂಡೋಗ್ಬೇಕಿತ್ತು, ನಾನು ಹೂವು ಹಣ್ಣುಗಳನ್ನೆಲ್ಲ ತೊಗೊಂಡೋಗ್ಬೇಕಿತ್ತಲ್ಲ, ಎರಡು ಕೆಲಸ ಆಗಿಬಿಡುತ್ತೆ. ಅಂದರೆ ಒಟ್ಟಿಗೆ ಹೋಗೋಣ, ಗಾಡೀಲಿ ಎತ್ಕೊಂಡು ಬರಲಿಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಬಂದಿದ್ದು. ಇವತ್ತು ಸಲ ಪರವಾಗಿಲ್ಲ ಅಂತಲೇ ಅನ್ನಿಸ್ತು. ಯಾಕಂದರೆ ಹೂವದ ರೇಟೆಲ್ಲ ಅಷ್ಟೊಂದು ದುಬಾರಿ ಏನಿರಲಿಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕಿದ್ದಷ್ಟು ಈ ಹಬ್ಬಕ್ಕೆ ಇರಲಿಲ್ಲ. ಸರಿ ಅಂದ್ಬಿಟ್ಟು ಹೂವುಗಳನ್ನೆಲ್ಲ ತೊಗೊಂಡು ಹಣ್ಣುಗಳನ್ನೆಲ್ಲ ತೊಗೊಂಡು ಮನೆಗೆ ಬಂದಿದ್ದಾಯಿತು. ನನಗೆ ಅರಿಶಿಣದ ಎಲೆ ಎಲ್ಲ ಬೇಕಿತ್ತು, ಅದರದ್ದೆಲ್ಲ ಸಿಗಲಿಲ್ಲ. ಬಾಳೆ ಎಲೆ ಮಾತ್ರ ಸುಮಾರಷ್ಟು ಇತ್ತು ಇವತ್ತು. ನನಗೂ ಕೂಡ ಬಾಳೆ ಎಲೆ ಬೇಕಿತ್ತಲ್ಲ, ಹಾಗಾಗಿ ಎಲ್ಲನೂ ಕೂಡ ತೊಗೊಂಡು ಬಂದು ಮನೆಗೆ ಬರೋ ಅಷ್ಟರಲ್ಲಿ ಸುಮಾರು ಒಂದು 6:30 ಹತ್ತತ್ರ ಆಗಿತ್ತು. ಬಂದ ತಕ್ಷಣ ಮೊದಲೋಗಿ ನಾನು ಬಟ್ಟೆ ಎಲ್ಲನೂ ಎತ್ಕೊಂಡು ಬಂದುಬಿಟ್ಟೆ. ಒಂದು ಸ್ವಲ್ಪ ಕತ್ತಲೆ ಆಗ್ತಿದ್ದಂಗೆ ಬಟ್ಟೆನೂ ಕೂಡ ಮೆತ್ತಗಾಗಿ ಹೋಗ್ಬಿಡುತ್ತೆ, ಮತ್ತೆ ನಾಳೆ ಒಣಗಿಸ್ಬೇಕು. ಹಾಗಾಗಿ ಆ ಬಟ್ಟೆಗಳನ್ನೆಲ್ಲ ತೊಗೊಂಡು ಬಂದುಬಿಟ್ಟು ಇವಾಗ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಆವಾಗಿನ ಕೆಲಸ ಆವಾಗಲೇ ಮಾಡಿಬಿಟ್ರೆ ಒಂಥರ ಸಮಾಧಾನ, ತಂದುಬಿಟ್ಟು ಎಲ್ಲೋ ಒಂದು ಕಡೆ ಹಾಕ್ಬಿಟ್ರೆ ಮತ್ತೆ ನಾವೇ ಆ ಕೆಲಸ ಇನ್ನೊಂದು ಸಲ ಮಾಡಬೇಕಾಗತ್ತೆ. ಇನ್ನು ನಾನು ಡ್ರೆಸ್ಗಳನ್ನೆಲ್ಲ ಸ್ಟಿಚಿಂಗ್ ಕೊಟ್ಟಿದ್ನಲ್ಲ, ಅದನ್ನು ಕೂಡ ಬರುವಾಗ ಈಸ್ಕೊಂಡು ಬಂದೆ. ಎಲ್ಲ ಕೆಲಸನೂ ಒಟ್ಟಿಗೆ ಇವತ್ತು ಮುಗಿಸ್ಕೊಂಡಿದ್ದಾಯಿತು. ಇನ್ನು ರಾತ್ರಿ ಅಡುಗೆಗೆ ಇವಾಗ ಪ್ಲ್ಯಾನ್ ಮಾಡ್ಕೊಳ್ಬೇಕು ಏನು ಅಂತ ಹೇಳ್ಬಿಟ್ಟು ಮೊದಲು ತಂದಿರೋ ಪದಾರ್ಥನೆಲ್ಲ ಜೋಡಿಸ್ಕೊಂಡು ಬಿಡೋಣ ಅಂತ ಅಂದ್ಕೊಂಡೆ. ಎಲ್ಲ ಹೂವುಗಳನ್ನೂ ಎತ್ತಿಟ್ಬಿಟ್ರೆ ಬೆಳಗ್ಗೆ ಪೂಜೆಗೆ ಈಸಿಯಾಗಿ ಕೈ ಸಿಗುತ್ತೆ. ನನಗೆ ಹೂವುಗಳಂದರೆ ತುಂಬಾ ಇಷ್ಟ ಅಲಂಕಾರ ಮಾಡಲಿಕ್ಕೆ ದೇವ್ರ ಮನೆಗೆ. ಹಬ್ಬ ಬರಲಿ ಅಥವಾ ಬರದೇ ಇರಲಿ, ಒಟ್ಟಿನಲ್ಲಿ ಹೂವು ಏನಾದರೂ ಕಡಿಮೆಗೆ ಸಿಕ್ತು ಅಂದರೆ ಒಂದಿಷ್ಟು ಜಾಸ್ತಿನೇ ತಂದುಬಿಡ್ತೀನಿ. ಇನ್ನು ಜಾಸ್ತಿ ಇದ್ದರೂ ಕೂಡ ರೇಟು ಒಂದು ಸ್ವಲ್ಪನಾದರೂ ಸರಿ ನನಗೆ ಕಲರ್ಫುಲ್ಲಾಗಿ ಎಲ್ಲ ಥರ ಹೂವುಗಳನ್ನ ತರಬೇಕು. ಅದೇನೋ ನನಗೆ ಅಷ್ಟೊಂದು ಖುಷಿ ಆಗುತ್ತೆ ದೇವ್ರ ಮನೆ ಅಲಂಕಾರ ಎಲ್ಲ ಮಾಡ್ಕೊಳ್ಳಿಕ್ಕೆ. ಇನ್ನು ಹೂವು ಎಲ್ಲ ತಂದಿದ್ನಲ್ಲ, ಅದನ್ನೆಲ್ಲ ನೀಟಾಗಿ ಕವರ್ ಕಟ್ಟಿ ಎತ್ತಿಟ್ಕೊಂಡೆ. ಹಾಗೆ ನಾಳೆ ಮರ ಎಲ್ಲ ಬೇಕಿತ್ತು, ಅವನು ಕೂಡ ತೊಗೊಂಡು ಬಂದಿದ್ದಾಯಿತು. ನಮ್ಮನೆ ಮರ ಇರಲಿಲ್ಲ, ಪ್ಲಾಸ್ಟಿಕ್ ಮರ ಇತ್ತು. ಆ ಮನೆಯಿಂದ ಬರಬೇಕಾದ್ರೆ ಹಾಳಾಗಿದೆ ಅಂತ ಹೇಳಿ ಬಿಸಾಕ್ಬಿಟ್ಟಿದ್ದೆ. ಹಾಗಾಗಿ ಒಂದೆರಡು ಹೊಸ ಮರಗಳನ್ನು ಕೂಡ ತೊಗೊಂಡು ಬಂದೆ. ಇನ್ನು ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಆ ಕೆಲಸಗಳನ್ನೆಲ್ಲ ಆಮೇಲೆ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಟೈಮ್ ಆಗಿತ್ತಲ್ಲ, ಮೊದಲು ಅಡುಗೆ ಮಾಡ್ಕೊಂಡು ಊಟ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಏನಂದರೆ ನಮ್ಮನೆ ಒಂದು ಬ್ಲೆಂಡರ್ ಇದೆ ನೋಡಿ, ಸ್ಮೂದೀಸ್ನೆಲ್ಲ ಮಾಡ್ಕೊತಿರ್ತೀನಲ್ಲ, ಅದ್ರ ಮೇಲೆ ಸಣ್ಣ ಸಣ್ಣ ಹುಳ ಆಗ್ತಾಯಿತ್ತು. ಅದನ್ನು ನೋಡ್ತಾಯಿದ್ದೆ, ಏನಾಗಿದೆ ಇದು ಅಂತ ಹೇಳ್ಬಿಟ್ಟು. ಅಡುಗೆಗೆ ಇವತ್ತು ಮುದ್ದೆ ಮಾಡ್ತಾಯಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಹಸಿ ಬಜ್ಜಿ ಮಾಡ್ತಾಯಿದ್ದೀನಿ. ಅಂದರೆ ಕಡಲೆಬೇಳೆನ ಹಾಕ್ಕೊಂಡು ಹಸಿ ಬಜ್ಜಿ ಮಾಡ್ತಾಯಿದ್ದೀನಿ. ಡೈಲಿ ಸಾಂಬಾರು ತಿಂದು ತಿಂದು ಬೇಜಾರಾಗಿರುತ್ತಲ್ವ ಒಂದೇ ಥರ ಸಾರುಗಳನ್ನ, ಹಾಗಾಗಿ ಇವತ್ತು ಈ ಥರ ಮಾಡ್ಕೊಳ್ತಾ ಇರೋದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇದಂತೂ ತೀರಾ ಸಿಂಪಲ್, ಬೇಗ ಮಾಡ್ಕೊಂಡು ಬಿಡ್ಬೋದು. ಅದನ್ನು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾನು ಸ್ವಲ್ಪ ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಿ. ಅದನ್ನು ಯಾವ ಥರ ಮಾಡೋದು ಅಂತ ಹೇಳಿ ತೋರಿಸ್ಕೊಟ್ಬಿಡ್ತೀನಿ ನೋಡಿ. ಮೊದಲು ಒಂದು ಮಿಕ್ಸರ್ ಜಾರ್ಗೆ ನಾನು ಒಂದು 3 ಸ್ಪೂನ್ ಆಗೋವಷ್ಟು ತೆಂಗಿನಕಾಯಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಸಾಸಿವೆ, ಸಣ್ಣ ಸ್ಪೂನಲ್ಲಿ ಅರ್ಧ ಸ್ಪೂನ್ ತೊಗೊಂಡಿರೋದು, ಜೊತೆಗೆ ಜೀರಿಗೆ ಕೂಡ ಅದೇ ಸ್ಪೂನಲ್ಲಿ ಅರ್ಧ ತೊಗೊಂಡಿದ್ದೀನಿ. ಹಾಗೆ ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲಾಂದರೂ ಖಾರದ ಪುಡಿ ಕೂಡ ಸೇರಿಸ್ಕೊಳ್ಬೋದು.
ಇದಕ್ಕೆ ನೀರು ಗೀರೇನೂ ಹಾಕೋ ಅಗತ್ಯ ಇಲ್ಲ, ಹಂಗೆ ಒಂಚೂರು ತರಿ ತರಿಯಾಗಿ ಪುಡಿ ಮಾಡಿಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಕಡಾಯಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಡ ಇದಕ್ಕೆ ಎಣ್ಣೆ. ಅದ್ರ ಜೊತೆಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಹಾಗೆ ಕರ್ಬೇವಿನ ಸೊಪ್ಪಿದ್ರೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ಬೋದು. ಅದಾದಮೇಲೆ ಬೀನ್ಸ್ನ ನಾನು ಸ್ಟೀಮ್ ಮಾಡಿ ಇಟ್ಕೊಂಡಿದ್ದೆ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಸೇರಿಸ್ಕೊಂಡು ಒಂಚೂರು ಹಂಗೆ ಹುರ್ಕೊಳ್ತಾ ಇದ್ದೀನಿ. ಆ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದು ನೋಡಿ ತೆಂಗಿನಕಾಯಿ, ಅದನ್ನು ಸೇರಿಸ್ಬಿಟ್ಟು ಒಂಚೂರು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಬೇಕು ಅನ್ನೋಂಗಿದ್ರೆ ಅರಿಶಿನದ ಪುಡಿ ಕೂಡ ಹಾಕ್ಬೋದು. ನನಗೆ ಅರಿಶಿನದ ಪುಡಿ ಹಾಕೋದು ಮರ್ತೋಯ್ತು, ಹಾಗಾಗಿ ಹಾಕಿಲ್ಲ. ಇಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇಳಿಸ್ತೀವಿ ನೋಡಿ. ಆ ಟೈಮಲ್ಲಿ ಒಂದೇ ಒಂಚೂರು ನಿಂಬೆಹಣ್ಣನ್ನು ಹಾಕೊಳ್ಳೋದು ಅಷ್ಟೇ. ಒಂದು ನಿಂಬೆಹಣ್ಣಲ್ಲಿ ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣ ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ಬೀನ್ಸ್ನ ಒಂದು 100-150 ಗ್ರಾಮಷ್ಟು ತೊಗೊಂಡಿದ್ದೆ, ಹಾಗಾಗಿ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಬೀನ್ಸ್ ಪಲ್ಯ ರೆಡಿಯಾಗಿ ಹೋಗ್ಬಿಡುತ್ತೆ. ಒಂದೇ ಥರ ಪಲ್ಯಗಳನ್ನ ತಿಂದು ಬೇಜಾರಾಗಿರುತ್ತಲ್ವ, ಹಾಗಾಗಿ ನಾನು ಈ ಥರ ಸ್ವಲ್ಪ ಬೇರೆ ಬೇರೆ ಥರ ಟ್ರೈ ಮಾಡ್ತಾ ಇರ್ತೀನಿ. ನಮಗೂ ಕೂಡ ತಿನ್ನಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ ತರಕಾರಿಗಳನ್ನ. ಹಾಗಾಗಿ ಇನ್ನು ಕಡಲೆಬೇಳೆ ಹಸಿ ಬಜ್ಜಿ ಮಾಡ್ಕೊಳ್ಳಿಕ್ಕೆ ನಾನು ಒಂದು 3 ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ನೆನೆಸಿಟ್ಟಿದ್ದೆ. ಅದರಲ್ಲಿ ನಾನು 1.5 ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. 1 ಅವರ್ ನೆನೆಸಿದ್ರೆ ಸಾಕಾಗುತ್ತೆ, ಇಲ್ಲ ಅರ್ಧ ಗಂಟೆ ನೆನೆಸಿದ್ರು ಕೂಡ ಸಾಕಾಗುತ್ತೆ. ಇವಾಗ ಕಡಲೆಬೇಳೆ ಜೊತೆಗೆ ಒಂದು 3 ಹಸಿರು ಮೆಣಸಿನ್ಕಾಯಿ, ಹಾಗೆ ಒಂದು ಅರ್ಧ ಈರುಳ್ಳಿ, ಇದ್ರ ಜೊತೆಗೆ ಒಂದು 3 ಇಲುಕ್ಲು ಬೆಳ್ಳುಳ್ಳಿ, ಹಾಗೆ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಸಣ್ಣ ಕಪ್ಪದು ಅಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ. ಇನ್ನು ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನೂ ಕೂಡ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು, ಜಾಸ್ತಿ ಹಾಕೋದೇನು ಬೇಡ. ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣು ಸಾಕಾಗುತ್ತೆ. ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಒಂಚೂರು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಬಿಟ್ಟು ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳೋದು. ತೆಂಗಿನಕಾಯಿನ ನಾವು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಒಂಥರ, ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ತಿರ್ಬೋದು ಇದು ರೆಡಿಯಾಗಿದೆ. ಇದನ್ನ ಇವಾಗ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಟ್ಟು ಒಂದು ಬೌಲ್ಗೆ ನಾನು ಇನ್ನೊಂದು ಅರ್ಧ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಆಗಲೇ ಎತ್ತಿಟ್ಕೊಂಡಿದ್ದು ನೋಡಿ 1.5 ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಅದನ್ನು ಕೂಡ ಇವಾಗ ಸೇರಿಸ್ಕೊಂಡ್ಬಿಟ್ಟು ರುಬ್ಬಿಟ್ಕೊಂಡಿರೋ ಇದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಅದ್ರ ಜೊತೆಗೆ 1 ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೊಸರು ಹಾಕಿಲ್ಲ ಅಂದರೂ ಕೂಡ ನಡೆಯುತ್ತೆ, ಹಂಗೆ ಕೂಡ ಕೆಲವೊಮ್ಮೆ ಊಟ ಮಾಡ್ಕೊಳ್ಬೋದು, ಆ ಥರ ಕೂಡ ಮಾಡ್ತಾರೆ. ಆದರೆ ನನಗೆ ಮೊಸರು ಹಾಕಿದ್ರೇ ಇಷ್ಟ ಆಗೋದು, ಹಾಗಾಗಿ ನಾನು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಇದಂತೂ. ಒಂದು ಸಲ ನೀವು ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ನಾನಿವಾಗ ಒಂಚೂರು ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಒಂಚೂರು ಒಗ್ಗರಣೆ ಕೊಟ್ಕೊಳ್ಬೇಕಾಗತ್ತೆ. ಇದು ಕೂಡ ಆಪ್ಷನಲ್, ಬೇಕಿದ್ದರೆ ಒಗ್ಗರಣೆ ಕೊಟ್ಕೊಳ್ಬೋದು, ಇಲ್ಲಾಂದರೆ ಹಂಗೆ ಊಟ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ನಮ್ಮನೇಲಿ ಏನು ಅಂದರೆ ಅಪ್ಪುಗೆ ಒಗ್ಗರಣೆ ಎಲ್ಲ ಇರಬೇಕು, ಅವರು ಏನಮ್ಮ ಈ ಥರ ಇದೆ ಸಾಂಬಾರು ಅಂತ ಎಲ್ಲ ಅಂತಾರೆ. ಹಾಗಾಗಿ ನಾನು ಒಂಚೂರು ಒಗ್ಗರಣೆ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಮಾಡ್ತೀನಿ, ಅವರು ಕೂಡ ಇಂಟ್ರೆಸ್ಟ್ ಕೊಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು. ಮಾಮೂಲಿ ಒಗ್ಗರಣೆಗೆ ಬೇರೆ ಎಂಥದ್ದು ಇಲ್ಲ, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಎಣ್ಣೆ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋದು ಅಷ್ಟೇ. ಆ ಕೊಬ್ಬರಿ ಎಣ್ಣೆನೇ ಬಳಸ್ಕೊಳ್ತಾ ಇದ್ದೀನಿ. ಏನು ನಾವು ಕೊಬ್ಬರಿ ಎಣ್ಣೆ ಹಾಕಿದ್ದೀವಿ ಅಂತ ಗೊತ್ತೇ ಆಗಲ್ಲ. ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡ್ಕೊಂಬಿಟ್ರೆ ಕೊಬ್ಬರಿ ಎಣ್ಣೆನ ಅದರದ್ದು ಸ್ಮೆಲ್ಲೆಲ್ಲ ಏನೂ ಬರಲ್ಲ. ಆ ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಹಾಕೊಂಡು ಒಂಚೂರು ಹುರ್ಕೊಂಡ್ಬಿಟ್ಟು ಈ ಮೊಸರೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದು ನೋಡಿ, ಅದಕ್ಕೆ ಸೇರಿಸ್ಕೊಂಡ್ಬಿಡೋದು ಅಷ್ಟೇ. ತುಂಬಾ ರುಚಿಯಾಗಿರುತ್ತೆ ಮಾತ್ರ. ನನಗೆ ಇವಾಗ ನೋಡಿದ್ರೂ ತಿನ್ನಬೇಕಂತ ಅನ್ನಿಸ್ತಾ ಇದೆ. ಅದರಲ್ಲೂ ಕೂಡ ಮುದ್ದೆಗೆ ಮಾತ್ರ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅನ್ನಕ್ಕೂ ಚೆನ್ನಾಗಿರುತ್ತೆ, ಆದರೆ ಮುದ್ದೆಗೆ ತುಂಬಾ ರುಚಿಯಾಗಿರುತ್ತೆ. ಡೈಲಿ ಸಾಂಬಾರು ತಿಂದು ಬೇಜಾರಾಗಿದ್ದರೆ ಇದನ್ನು ಟ್ರೈ ಮಾಡಿ ನೋಡಿ. ಇನ್ನು ನಾನು ಕೂಡ ಊಟನೆಲ್ಲ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಊಟನೆಲ್ಲ ಮುಗಿಸ್ಕೊಂಡ್ಬಿಟ್ಟು ಅದಾದಮೇಲೆ ಇವಾಗ ನಾಳೆ ಹಬ್ಬಕ್ಕೆ ಅಂತ ಹೇಳಿ ಸ್ವಲ್ಪ ಮಂದಿರ ಎಲ್ಲ ಮಾಡೋಣ ಗಣಪತಿಗೆ ಅಂತ ಹೇಳಿ ಅಂದ್ಕೊಂಡೆ. ಪ್ರತಿ ವರ್ಷವೂ ಕೂಡ ಅಷ್ಟೇ, ಏನಾದರೂ ಒಂದು ಹೊಸ್ದಾಗಿ ಮಾಡ್ತಾ ಇರ್ತೀನಿ ಮನೇಲೇನೇ. ಏನಂದರೆ ಹೊರ್ಗಡೆ ಹೋಗ್ಬಿಟ್ಟು ನೀವು ಈ ಗಣಪತಿನ ಕೂರಿಸ್ಲಿಕ್ಕಿರ್ಬೋದು ಅಥವಾ ಕೃಷ್ಣನ ಕೂರಿಸ್ಲಿಕ್ಕಿರ್ಬೋದು, ಏನೇ ಆಗಿರಲಿ ಒಂದು ಮಂದಿರ ಬೇಕು ತೊಗೊಳ್ಬೇಕು ಅಂದರೆ ಸುಮಾರೊಂದು 900-1000 ರೂಪಾಯಿನಾದರೂ ಹೇಳ್ತಾರೆ. ಇನ್ನೂ ಚೆನ್ನಾಗಿರೋದು ಬೇಕು ಅಂದರೆ 2000 3000 ಈ ಥರ ಎಲ್ಲ ಹೇಳ್ತಾರೆ. ನನಗೇನು ಅಂದರೆ ಒಂದು ಸಲಕ್ಕೆ ಅಷ್ಟೊಂದು ದುಡ್ಡು ಕೊಡೋದ್ರ ಬದಲು ನಾವೇ ಮನೇಲಿ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ ಅಂತ ಅನಿಸುತ್ತೆ. ನಮಗೂ ಒಂಥರ ಖುಷಿ ಸಿಗುತ್ತೆ, ನಾವು ಹೊಸ್ದಾಗಿ ಏನೋ ಮಾಡ್ತಾ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಈ ಥರ ಟೈಮ್ ಮಾಡಿಕೊಂಡು ಇದನ್ನೆಲ್ಲ ಮಾಡ್ತಾ ಇರ್ತೀನಿ. ಇವತ್ತೇನು ಅಂದರೆ ಥರ್ಮಾಕೋಲ್ ಬರುತ್ತಲ್ಲ ಅದು, ಅದ್ರ ಜೊತೆಗೆ ಹೂವು ಎಲ್ಲ ಸೇರಿಸ್ಕೊಂಡು ಈ ಸಿಂಪಲಾಗಿ ಪುಟಾಣಿ ಮಂದಿರನ ಮಾಡಿದೆ. ಒಂಥರ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಗರ್ಕೆನೆಲ್ಲ ಸೇರಿಸಿ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ಬೆಳಗ್ಗೆವರೆಗೂ ಇರುತ್ತಾ ಇರಲ್ವಾ ಅಂತ ಹೇಳಿ ಅನುಮಾನ ಇತ್ತು. ಆದರೂ ಕೂಡ ಇದ್ರೂ ಪರವಾಗಿಲ್ಲ, ಇಲ್ಲಾಂದರೆ ತೆಗೆದ್ಬಿಡೋಣ ಅಂತ ಅಂದ್ಕೊಂಡು ಮಾಡಿದ್ದೀನಿ. ಹೆಂಗೆ ಕಾಣಿಸ್ತಾ ಇದೆ?
ಆಯಿತು, ಈ ಪುಟ್ಟು ಮಂಟಪ ಕೂಡ ಮಾಡಿ ನೋಡ್ತಿರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ನನಗೆ ಎಷ್ಟಾಗುತ್ತೋ ಅಷ್ಟು ಎಫರ್ಟ್ ಹಾಕಿ ಸ್ವಲ್ಪ ಹೆಂಗೆ ಬರುತ್ತೋ ಹಂಗೆ ಮಾಡಿದ್ದೀನಿ ಅಷ್ಟೇ. ನನಗೆ ಚೆನ್ನಾಗಿ ಕಾಣಿಸ್ತಾ ಇದೆ, ನಿಮಗೆ ಹೆಂಗೆ ಕಾಣಿಸ್ತಾ ಇದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ನಮ್ಮನೇಲೇ ನಾವು ಗಣಪತಿನ ಕೂರಿಸಲ್ಲ, ಮಣ್ಣಿನ ಗಣಪತಿ ತಂದು ಕೂರಿಸಿ ಆ ಥರದ್ದೆಲ್ಲ ಏನೂ ಮಾಡಲ್ಲ, ಸಿಂಪಲ್ಲಾಗಿ ಪೂಜೆ ಮಾಡ್ತೀವಿ. ಆದರೂ ಕೂಡ ನನಗೇನೋ ಒಂಥರ ಇಷ್ಟ, ನಾವೇ ಏನಾದರೂ ಒಂದು ಮಾಡಿ ದೇವ್ರ ಮನೇಲಿಟ್ಟು ಪೂಜೆ ಮಾಡೋದು ಇರ್ಬೋದು, ಹಾಗೆ ದೇವ್ರ ಮನೇನ ಸ್ವಲ್ಪ ನೀಟಾಗಿ ಡೆಕೋರ್ ಮಾಡಿ ಹಬ್ಬದ ದಿನ ಕಣ್ತುಂಬ ನೋಡೋದಿರ್ಬೋದು, ಅದರಲ್ಲೆಲ್ಲ ನನಗೆ ತುಂಬಾ ಖುಷಿ ಸಿಗುತ್ತೆ. ಅದರಲ್ಲೂ ಕೂಡ ದೇವ್ರ ಮನೆಗೆ ಹೂವದ ಅಲಂಕಾರ ಜಾಸ್ತಿ ಮಾಡಿಬಿಟ್ರೆ ನನಗೆ ಫುಲ್ಲು ಖುಷಿಯಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಹೂವದಲ್ಲೇ ಅಲಂಕಾರ ಮಾಡ್ತಾ ಇರ್ತೀನಿ.
ಅಷ್ಟು ದೊಡ್ಡ ಬೆಂಡ್ ತಂದ್ಬಿಟ್ಟು ಇಷ್ಟೇ ಇಷ್ಟು ಮಾಡೋದಕ್ಕೆ ತಂದಿದ್ಯಾ?
<laughs> ಚೆನ್ನಾಗಿಲ್ವಾ?
ಹಾಂ, ಚೆನ್ನಾಗೈತೆ. ಇದ್ರ ಬದಲು ಹಳೇದೇ ಯಾವ್ದಾದ್ರು ಕಾಟನ್ ಬಾಕ್ಸ್ ಕಟ್ ಮಾಡ್ಬಿಟ್ಟು ಹಾಕಿದ್ರೆ ಆಗಿರೋದು.
ಅದು ಆಗಲ್ಲ ಅಂತ ಅನ್ನಿಸ್ತು, ಹಂಗಾಗಿ ಅದು ಅಪ್ಪು ಒಂದು ಸ್ವಲ್ಪ ಹಿಂದೆ ಇಡಬೇಕು ಅದು, ಇಲ್ಲಾಂದರೆ ಬೆಂಡಾಗ್ಬಿಡುತ್ತೆ.
ಹ್ಞೂ
ಹಿಂದೆ ಇಟ್ಬಿಡು, ಫುಲ್ಲು ಇಟ್ಬಿಡು.
ಹ್ಞೂ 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 ಹ್ಞೂ.
ಹಾಂ, ಚೆನ್ನಾಗಿ ಕಾಣಿಸ್ತಾ ಇಲ್ವಾ?
ಟೈಮ್ ಬಂದು 10:20 ಆಗಿದೆ. ಇವಾಗ ಇವ್ರು ಬಂದಿರೋದು. ನಾನು ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಇಷ್ಟೊತ್ತು ಆಗೇ ಹೋಯ್ತು ಇವತ್ತು. ಇನ್ನು ಮಂಟಪ ಯಾವ ಥರ ಕಾಣಿಸ್ತಾ ಇದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ ನನಗನ್ನಿಸ್ತಾ ಇದೆ. ಇವ್ರು ಏನೋ ಒಂದು ಹೇಳ್ತಾರೆ ಹಂಗೆ ಹಿಂಗೆ ಅಂತ ಹೇಳಿ.
ಸಿಂಪಲ್ ಆಗೈತೆ ಅಷ್ಟೇ.
ಚೆನ್ನಾಗಿಲ್ವಾ?
ಚೆನ್ನಾಗಿ ಅಂದ್ರೆ ನೀನು ಮಾಡಿರೋ ಕೆಲಸ ಚೆನ್ನಾಗಿದೆ, ನೋಡಕ್ ಸಿಂಪಲ್ ಆಗಿದೆ ಅಷ್ಟೇ.
ಹ್ಞೂ ಹ್ಞೂ
ಅವು ಗರ್ಕೆಲೆ ಇದು ಬಿಡಿಸ್ಬಿಟ್ಟಿದ್ಯಾ, ಚೆನ್ನಾಗೈತೆ.
ಹ್ಞೂ
ಎಲ್ಲ ಗುಂಡ್ಪಿನ್ ಹಾಕಿದ್ಯಾ ಎಲ್ಲದಕ್ಕೂ?
ಹ್ಞೂ ಗುಂಡ್ಪಿನ್ ಹಾಕಿ ಮಾಡಿರೋದು.
ಕಡ್ಡಿ ಹಾಕ್ಬೇಕಮ್ಮ, ಹಂಗೆಲ್ಲ ಗುಂಡ್ಪಿನ್ ಹಾಕ್ಬಾರ್ದು, ಚುಚ್ಕೊಂಡ್ರೆ.
ಇಲ್ಲ ಇಲ್ಲ, ತೆಗಿತೀನಿ. ಆ ಮಂಟಪನೆಲ್ಲ ಅಂದರೆ ಇದಾದ ಹೂವನ್ನೆಲ್ಲ ತೆಗೆದ್ಮೇಲೆ ಗುಂಡ್ಪಿನೆಲ್ಲ ತೆಕ್ಕೊಂಡೇ ಬಿಸಾಕೋದು, ಹಂಗೆ ಒಂದು ಬಿಸಾಕಲ್ಲ.
ಹ್ಞೂ ಹ್ಞೂ
ಇನ್ನೊಂದೇನೆಂದರೆ ಮಧ್ಯಾಹ್ನ ಹೇಳ್ದಂಗೆ ಕೆಲವೊಂದಿಷ್ಟು ವಿಷಯದ ಬಗ್ಗೆ ಕೂಡ ಮಾತಾಡಬೇಕಿತ್ತು. ಏನಂದರೆ ನಾನು ಇತ್ತೀಚೆಗೆ ಶಾರ್ಟ್ಸಲ್ಲಿ ಪ್ರಮೋಷನ್ ಮಾಡ್ತಾ ಇರೋದ್ರಿಂದ ನೀವು ಕೂಡ ಕಮೆಂಟಲ್ಲಿ ಕೇಳ್ತಾ ಇದ್ರಿ, ಯಾಕೆ ಶಿಲ್ಪ ಇಷ್ಟೊಂದು ಪ್ರಮೋಷನ್ ಮಾಡ್ತಾ ಇದ್ದೀರಾ, ಮುಂಚೆ ಯಾವುದೇ ಥರ ಪ್ರಮೋಷನ್ ಮಾಡ್ತಿರ್ಲಿಲ್ಲ ನೀವು ಅಂತೇಳಿ. ಹಾಗೆ ಇನ್ನೂ ಕೆಲವೊಂದಿಷ್ಟು ಜನ ಕಮೆಂಟಲ್ಲಿ ಹೇಳ್ತಿದ್ರಿ ಕೂಡ, ನಿನಗೆ ದುಡ್ಡಿನ ಮೇಲೆ ಆಸೆ ಜಾಸ್ತಿ ಆಗೋಗ್ಬಿಟ್ಟಿದೆ, ಅದಕ್ಕೆ ನೀನು ಕೂಡ ಪ್ರಮೋಷನ್ ಶುರು ಮಾಡಿಬಿಟ್ಟ ಅಂತ. ಈ ಥರ ಸುಮಾರಷ್ಟು ಕಮೆಂಟ್ಸ್ಗಳು ಬರ್ತಾಯಿತ್ತು. ಪಾಸಿಟಿವ್ ಆಗು ಬರ್ತಾಯಿತ್ತು, ನೆಗೆಟಿವ್ ಆಗು ಬರ್ತಾಯಿತ್ತು. ಎರಡನ್ನೂ ಕೂಡ ನಾನು ನೋಡಿದ್ದೀನಿ, ಆದರೆ ಯಾವುದಕ್ಕೂ ಕೂಡ ರಿಪ್ಲೈ ಮಾಡ್ಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ನಾನು ಪ್ರಮೋಷನ್ ತಗೊಳ್ತಾ ಇರೋದೇ ಒಂದು ಬೇರೆ ಉದ್ದೇಶಕ್ಕೆ, ಒಳ್ಳೆ ಉದ್ದೇಶಕ್ಕೆ. ಆ ಒಂದೊಂದು ಉದ್ದೇಶ ಕಂಪ್ಲೀಟ್ ಆದಮೇಲೆ ಅಥವಾ ಆ ಕಾರ್ಯ ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ಹೇಳೋಣ ಅಂತ ಅಂದ್ಕೊಂಡೆ, ಅಥವಾ ನಿಮಗೆ ಗೊತ್ತಾಗುತ್ತೆ, ವ್ಲಾಗ್ಸ್ನ ನೋಡ್ತಿರ್ತೀರಲ್ವ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದರೆ ಇಷ್ಟೊಂದು ಆ ಕಮೆಂಟ್ಸು ಬರ್ತಾ ಇರೋದ್ರಿಂದ ಇವತ್ತು ಹೇಳಲೇಬೇಕಾಗಿ ಹೋಗ್ಬಿಟ್ಟಿದೆ. ಏನು ಅಂದರೆ ನಾನು ಕೂಡ ಮುಂಚೆ ಯಾವುದೇ ಥರ ಪ್ರಮೋಷನ್ಗಳನ್ನ ತೊಗೊಳೋದು ಬೇಡ ಅಂತಲೇ ಅಂದ್ಕೊಂಡಿದ್ದು. ಆದರೆ ಇತ್ತೀಚೆಗೆ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಡಿಸ್ಕಸ್ ಮಾಡಿ ಈ ಪ್ರಮೋಷನ್ಗಳನ್ನ ತಗೊಳ್ತಾ ಇರೋದು. ಅವರೇ ನನಗೆ ಹೇಳಿದ್ದು ಅಲ್ವಾ ಅಪ್ಪು, ಪ್ರಮೋಷನ್ ತಗೊಳಮ್ಮ ನೀನು ಅಂತೇಳಿ ಅವರೇ ಒಂದು ಐಡಿಯಾ ಕೊಟ್ಟರು.
ಹ್ಞೂ ಹ್ಞೂ ಹೌದು.
ಏನು ಅಂದರೆ ಕೆಲವೊಂದಿಷ್ಟು ಒಳ್ಳೊಳ್ಳೆ ಬ್ರ್ಯಾಂಡ್ಗಳದ್ದು ನೀನು ಪ್ರಮೋಷನ್ ತಗೋ, ಅದನ್ನು ನೀನು ಬಳಸು, ಅದರಿಂದ ನಿನಗೇನು ಕೂಡ ಸೈಡ್ ಎಫೆಕ್ಟ್ ಆಗಿಲ್ಲ ಅಂದರೆ ನೀನು ಆ ಒಂದು ಒಳ್ಳೆ ರಿವ್ಯೂನ ಕೊಡು, ಚೆನ್ನಾಗಿಲ್ಲ ಅಂದರೆ ನೀನು ಖಂಡಿತ ಕೊಡ್ಲಿಕ್ಕೆ ಹೋಗಬೇಡ ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ರು. ಹಾಗಾಗಿ ನಾನು ಕೆಲವೊಂದಿಷ್ಟು ಬ್ರ್ಯಾಂಡ್ಗಳದ್ದು ಮಾತ್ರ ಪ್ರಮೋಷನ್ನ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿದೆ, ಈ ಥರ ಪ್ರಮೋಷನ್ ಮಾಡಿ ದುಡ್ಡು ಮಾಡಬೇಕು ಅಂದರೆ ಸುಮಾರಷ್ಟು ಥರ ಪ್ರಮೋಷನ್ ಮಾಡ್ಬೋದು. ಆದರೆ ನಾವು ಆ ಥರ ಎಲ್ಲ ಯಾವತ್ತೂ ಕೂಡ ಪ್ರಮೋಷನ್ ಮಾಡ್ಲಿಕ್ಕೆ ಹೋಗಿಲ್ಲ. ಕೆಲವೊಂದಿಷ್ಟು ಒಳ್ಳೊಳ್ಳೆ ಬ್ಯೂಟಿ ಪ್ರಾಡಕ್ಟ್ನ ಮಾತ್ರ ನಾನು ಪ್ರಮೋಷನ್ನ ಮಾಡ್ತಾ ಇರೋದು. ಅದು ಕೂಡ ನಾನು ಅಪ್ಲೈ ಮಾಡಿಕೊಂಡು ನನಗೇನು ಸೈಡ್ ಎಫೆಕ್ಟ್ ಆಗಿಲ್ಲ ಅಂದರೆ ಮಾತ್ರ ನಾನು ನಿಮಗೆ ರಿವ್ಯೂ ಕೊಡ್ತಾ ಇರೋದು. ಇನ್ನು ಈ ಪ್ರಮೋಷನ್ನಿಂದ ಬರೋ ದುಡ್ಡನ್ನ ಒಂದು ಒಳ್ಳೆ ಕಾರ್ಯಕ್ಕೆ ಅಂತ ಹೇಳಿ ಎತ್ತಿಡ್ತಾ ಇದ್ದೀವಿ ಸಪ್ರೇಟಾಗಿ. ಅದು ಏನು ಎತ್ತ ಅಂತ ಎಲ್ಲ ಹೇಳಿ ಮುಂದೆ ಒಂದಿನ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗೇ ಆಗುತ್ತೆ. ಒಂದೊಂದು ಕ್ಲಿಯರ್ ಮಾಡಿಬಿಡ್ತೀನಿ. ಏನು ಅಂದರೆ ಇದರಲ್ಲಿ ಬರೋ ದುಡ್ಡನ್ನ ನಮ್ಮ ಸ್ವಂತಕ್ಕೆ ಅಂತೇಳಿ ನಾವು ಯಾವತ್ತೂ ಕೂಡ ಖರ್ಚು ಮಾಡಿಲ್ಲ. ನಾನು ಪ್ರಮೋಷನ್ ತಗೊಳ್ತಾ ಇರೋದು ಒಂದು ತಿಂಗಳಿಂದ ಅನಿಸುತ್ತೆ ಅಲ್ವಾ ಅಪ್ಪು?
ಹೌದು.
ಇತ್ತೀಚೆಗೆ ಒಂದು ತಿಂಗಳಿಂದ ಅಷ್ಟೇ ಪ್ರಮೋಷನ್ ತೊಗೊಂಡಿರೋದು. ಶಾರ್ಟ್ಸಲ್ಲಿ ಜಾಸ್ತಿ ಏನು ತೊಗೊಂಡಿಲ್ಲ, ಒಂದು 5-6 ಇರ್ಬೋದಾ?
ನಾರ್ಮಲ್ ಬ್ಯೂಟಿ ಪ್ರಾಡಕ್ಟ್ಸು.
ಹಾಂ, ಒಂದು ಬ್ಯೂಟಿ ಪ್ರಾಡಕ್ಟ್ಸು ಒಂದಿಷ್ಟು ತೊಗೊಳ್ತಾ ಇದ್ದೀನಿ. ಒಂದಿಷ್ಟು ದುಡ್ಡು ಕೂಡ ಆಗಿದೆ ನನಗೆ. ಫ್ರೀಯಾಗಂತೂ ನಾನು ಪ್ರಮೋಷನ್ ಮಾಡಿಕೊಟ್ಟಿಲ್ಲ, ಒಂದಿಷ್ಟು ದುಡ್ಡಂತ ಕೊಟ್ಟಿದ್ದಾರೆ. ಅದನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಬಿಟ್ಟಿದ್ದೀನಿ. ಏನು ಎತ್ತ ಅದ್ರ ಬಗ್ಗೆ ಎಲ್ಲ ಮುಂದೆ ಒಂದಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇಷ್ಟನ್ನ ಹೇಳ್ಬಲ್ಲೆ ಅಷ್ಟೇ. ಇನ್ನು ಈ ವ್ಲಾಗಲ್ಲಿ ನೀವು ನನಗೆ ತಿಳಿಸಿ, ನನ್ನ ಮೇಲೆ ನಿಮ್ಗೇನಾದರೂ ನಂಬಿಕೆ ಇದ್ದರೆ, ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಇವರು ಅನ್ನೋದು ನಿಮಗೆ ನಂಬಿಕೆ ಇದ್ದರೆ ಈ ವ್ಲಾಗಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ತಗೊಳ್ಳಿ ಶಿಲ್ಪ, ಪರವಾಗಿಲ್ಲ, ನಾವು ನಂಬ್ತೀವಿ, ನೀವೇನೋ ಒಂದು ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿ. ಇಲ್ಲ ನಿಮ್ಮ ಮೇಲೆ ನಂಬಿಕೆ ಇಲ್ಲ, ಬೇಡ, ನೀವು ತೊಗೊಳೋದು ಬೇಡ, ನಮ್ಗೆ ಇಷ್ಟ ಆಗ್ತಾ ಇಲ್ಲ ಈ ಪ್ರಮೋಷನ್ ವೀಡಿಯೋಸ್ನೆಲ್ಲ ನೋಡಲಿಕ್ಕೆ ಅನ್ನೋಂಗಿದ್ರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಎರಡೂ ಕೂಡ ನಾನು ಅಕ್ಸೆಪ್ಟ್ ಮಾಡ್ಕೊತೀನಿ. ನೀವು ಹೆಂಗೆ ಕಮೆಂಟ್ ಮಾಡ್ತೀರಾ ಅದ್ರ ಮೇಲೆ ನಾನು ಮುಂದೆ ಯಾವುದಾದ್ರೂ ಒಂದು ಆ ಬ್ಯೂಟಿ ಪ್ರಾಡಕ್ಟು ಪ್ರಮೋಷನ್ ತಗೋಬೇಕಾ ಬೇಡವಾ ಅನ್ನೋದು ಡಿಸೈಡ್ ಮಾಡ್ತೀನಿ ನಾನು. ಇದೊಂದು ಕ್ಲಿಯರ್ ಮಾಡಿಬಿಡೋಣ ಅಂತ ಹೇಳಿ ಅಂದ್ಕೊಂಡೆ. ನಾನಿಷ್ಟು ಬೇಗ ಮಾತಾಡೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ, ಆದರೆ ಇವರೇ ಹೇಳಿದ್ದು, ಇಲ್ಲ ಹೇಳ್ಬಿಡಮ್ಮ, ತಪ್ಪು ತಿಳ್ಕೊತಾರೆ, ತುಂಬಾ ನೆಗೆಟಿವಾಗಿ ಕಮೆಂಟ್ ಮಾಡ್ತಾರೆ, ಆಮೇಲೆ ನೀನು ಅದನ್ನು ನೋಡಿದ್ರೆ ಬೇಜಾರು ಮಾಡ್ಕೊಂಡು ಬಿಡ್ತೀಯ, ನಿನ್ನ ಉದ್ದೇಶ ಹೇಳ್ಬಿಡು, ಆವಾಗ ಅವರೇ ಅರ್ಥ ಮಾಡ್ಕೊತಾರೆ ಅಂತೇಳಿ.
ಸುಮ್ಮನೆ ಎಲ್ಲ ತಪ್ಪು ತಿಳ್ಕೊಂತಾರೆ.
ಹಾಗಾಗಿ ಇವತ್ತು ಶೇರ್ ಮಾಡಿಕೊಂಡೆ ಅಷ್ಟೇ. ಇನ್ನೊಂದೇನೆಂದರೆ, ಕೆಲವೊಂದು ಪ್ರಾಡಕ್ಟ್ಗಳಿಗೆ ನಾವು ಇದು ಪ್ರಮೋಷನ್ದು ಅಂತ ಹೇಳ್ಬೋದು, ಹಾಗೆ ಕೆಲವೊಂದು ಹೇಳಲಿಕ್ಕಿರಲ್ಲ.
ಪ್ರಮೋಷನ್ ಕೊಡ್ತಾರೆ ನೋಡಿ, ಅವರೇ ಹೇಳಿರ್ತಾರೆ ನಾವು ಪ್ರಮೋಷನ್ ಅಂತ ಹೇಳ್ಬೇಕಾ ಬೇಡವಾ ಅಂತ ಹೇಳಿ.
ಹಾಗಾಗಿ ನಾವು ಮೆನ್ಷನ್ ಮಾಡ್ಬಿಟ್ಟಿರ್ತೀವಿ ಇದು ಪೇಯ್ಡ್ ಪ್ರಮೋಷನ್ ಅಂತ ಹೇಳಿ. ನೋಡಿದ ತಕ್ಷಣ ಖಂಡಿತ ನಿಮಗೆ ಗೊತ್ತಾಗುತ್ತೆ ಇದು ಪ್ರಮೋಷನ್ ಅಂತ ಹೇಳಿ.
ಎಲ್ಲರಿಗೂ ಗೊತ್ತಾಗತ್ತಮ್ಮ, ಯಾರಿಗೂ ಗೊತ್ತಾಗಲ್ಲ, ಪ್ರಮೋಷನ್ ಅಂತಾನೆ ಗೊತ್ತಾಗತ್ತೆ.
ಹಾಂ, ಗೊತ್ತಾಗತ್ತೆ.
ಬಟ್ ಅದು ನಾವು ಏನಕ್ಕೆ ಮಾಡ್ತಾ ಇದ್ದೀವಿ ಅನ್ನೋದು ಉದ್ದೇಶ ಯಾರಿಗೂ ಗೊತ್ತಿಲ್ಲ.
ಹಂಗ ಯಾರಿಗೂ ಗೊತ್ತಿಲ್ಲ. ಒಳ್ಳೆ ಉದ್ದೇಶಕ್ಕೋಸ್ಕರನೇ ನಾನು ಪ್ರಾಡಕ್ಟ್ಗಳನ್ನೆಲ್ಲ ತೊಗೊಳ್ತಾ ಇರೋದು. ಮುಂದೆ ಒಂದಿನ ಗೊತ್ತಾಗುತ್ತೆ. ನೀವು ಅನ್ಕೊತೀರಾ ಪ್ರಮೋಷನ್ ಮಾಡ್ಬಿಡ್ತಾರೆ ಅಂತ, ಅದ್ರ ಹಿಂದೆ ಇರೋ ಎಫರ್ಟ್ ನನಗೆ ಮಾತ್ರ ಗೊತ್ತು. ಬೆಳಗ್ಗೆ ಅಯ್ಯೋ,
ವಿಡಿಯೋ ಮಾಡೋಕ್ಕೆ ತಲೆ ಕೆಟ್ಟೋಯ್ತದ ಅದು. ನನಗೊಂದು 20 ಸಲ ಅಂಗಡಿ. ಅಯ್ಯೋ,
ಇವ್ರೇನಾದರೂ ಮನೇಲಿದ್ದಾಗ ಇವ್ರನ್ನ ಅಂತೂ ನಾನು ಬಿಡೋದಿಲ್ಲ. ಅಪ್ಪು ಅಪ್ಪು ಪ್ಲೀಸ್ ಬಾರಪ್ಪ, ಒಂಚೂರು ವಿಡಿಯೋ ಮಾಡ್ಕೊಡಪ್ಪ, ಒಂಚೂರು ವಿಡಿಯೋ ಮಾಡ್ಕೊಡಪ್ಪ ಅಂತ.
ಸಿಕ್ಕಾಪಟ್ಟೆ ಕಷ್ಟ ಐತೆ.
ಅದು ಇನ್ನೊಂದೇನೆಂದರೆ, ಇವಾಗ ಶಾಪ್ಗೆ ಹೋಗಿರ್ತೀನಿ, ಮಧ್ಯಾಹ್ನ ಊಟ ಮಾಡೋ ಟೈಮಿಗೆ ಬಂದು ನನ್ನ ಪ್ರಮೋಷನ್ಗಳದ್ದು ವಿಡಿಯೋನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ರಾತ್ರಿ ನಾನು ಫೇಸ್ಗೆ ಅಪ್ಲೈ ಮಾಡ್ಕೊಂಡು ನೋಡಿರ್ತೀನಿ, ಇದು ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಹೇಳ್ಬಿಟ್ಟು. ಇವ್ರು ಹೇಳ್ತಾರೆ, ನಿನಗೇನಾಗಿರೋದು, ರಾತ್ರಿ ಹೊತ್ತು ಮೇಕಪ್ ಮಾಡ್ಕೊತೀಯಲ್ಲ ನೀನು ಅಂತ ಹೇಳ್ಬಿಟ್ಟು. ಹಿಂಗೆಲ್ಲ ಮಾಡ್ತಾಯಿದ್ದೀನಿ. ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರ ಮಾತ್ರ ನಾನು ಈ ಥರ ಎಲ್ಲ ಮಾಡ್ತಾ ಇರೋದು. ಅದೊಂದು ನಿಮ್ಮ ಜೊತೆ ಹೇಳ್ಬೇಕು ಅಂತ ಅಂದ್ಕೊಂಡೆ, ಹೇಳ್ದೆ ಅಷ್ಟೆ.
ಅದನ್ನೇ ಮಾಡಿ ದುಡ್ಡು ಮಾಡಬೇಕು ಅಂತ ಏನಿಲ್ಲ.
ಹಾಂ,
ಇನ್ನೂ 108 ದಾರಿಗಳಿವೆ ದುಡ್ಡು ಮಾಡೋಕ್ಕೆ.
ಹೌದು.
ನಮಗೆ ಬರುತ್ತೆ ಯೂಟ್ಯೂಬಲ್ಲಿ ಬರೋ ದುಡ್ಡೇ ಸಾಕಾಗುತ್ತೆ. ಪ್ಲಸ್ ಅದಲ್ಲದೆ ನಾವು ಅಂಗಡಿಲೂ ಕೆಲಸ ಮಾಡ್ತೀವಿ, ನಾನು ಹೊರಗಡೆ ಕೆಲ್ಸಕ್ಕೆ ಹೋಗ್ತೀನಿ. ಬಟ್ ನಮ್ಮ ಜೀವನಕ್ಕೆ ನಮಗೇನು ತೊಂದರೆ ಇಲ್ಲ, ಜೀವನಕ್ಕೆ ಸಾಕಾಗುತ್ತೆ.
ಮುಂಚೆನೂ ನಾನು ಇದನ್ನು ಹೇಳಿದ್ದೀನಿ ಅಲ್ವಾ?
ಬಟ್ ಏನಂದರೆ ಇದರಿಂದ ದುಡ್ಡು ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾಯಿದ್ದೀರಾ ಅನ್ನೋದೆಲ್ಲ ಸುಳ್ಳು.
ತಪ್ಪು, ನಿಜವಾಗ್ಲೂ ತಪ್ಪು.
ಇದರಲ್ಲಿ ಒಂದು ಅಷ್ಟೋ ಇಷ್ಟೋ ದುಡ್ಡು ಬರುತ್ತೆ, ಇಲ್ಲ ಅಂತಲ್ಲ. ಆ ಬರೋ ದುಡ್ಡನ್ನ ಎಲ್ಲ ಒಂದು ಕಡೆ ಇನ್ವೆಸ್ಟ್ ಮಾಡೋಣ, ಮೀನ್ಸ್ ಯಾವುದೋ ಒಂದು ಒಳ್ಳೆ ಕೆಲ್ಸಕ್ಕೆ ಇನ್ವೆಸ್ಟ್ ಮಾಡೋಣ.
ಇನ್ವೆಸ್ಟ್ಮೆಂಟ್ ಅಂದರೆ ನಮಗಲ್ಲ, ನಿಜವಾಗ್ಲೂ ಏನೋ ಒಂದು ಒಳ್ಳೆ ಕೆಲಸಕ್ಕೆ ಮಾಡೋಣ ಅಂದ್ಕೊಂಡಿದ್ದೀವಿ.
ಏನೋ ಒಂದು ಒಳ್ಳೆ ಕೆಲ್ಸಕ್ಕೆ ಇನ್ವೆಸ್ಟ್ಮೆಂಟ್ ಮಾಡು ಅಂತ ಏನೋ ಒಂದು ಮಾತಾಡ್ಕೊಂಡು ಯೋಚನೆ ಮಾಡಿರೋದು.
ನಾನು ನಿಜವಾಗ್ಲೂ ತೊಗೊಳ್ತಾ ಇರಲಿಲ್ಲ, ಇವರೇ ನನಗೆ ಐಡಿಯಾ ಕೊಟ್ಟಿದ್ದು, ತಗೊಳಮ್ಮ ನೀನು ತೊಗೊಂಡಿಲ್ಲ ಅಂದರೆ ಇನ್ನೂ ಯಾರೋ ಒಬ್ಬರು ತೊಗೊಳ್ತಾರೆ, ತೊಗೊಳೋದ್ರಿಂದ ಏನು ತಪ್ಪಿಲ್ಲ, ನೀನೇನು ಏನೋ ಕೆಟ್ಟದನ್ನ ಪ್ರಮೋಟ್ ಮಾಡ್ತಾ ಇಲ್ಲ, ಎಲ್ಲರೂ ಯೂಸ್ ಮಾಡುವಂಥ ಪ್ರಾಡಕ್ಟ್ಗಳನ್ನೇ ನೀನು ಪ್ರಮೋಷನ್ ಮಾಡ್ತಾ ಇರೋದು ಅಲ್ವಾ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ನಾನು ತೊಗೊಳ್ತಾ ಇರೋದು.
ಯಾವ ಹೆಣ್ಮಕ್ಳು ಯೂಸ್ ಮಾಡುವಂಥದ್ದು ಎಲ್ಲರೂ ಆಲ್ಮೋಸ್ಟ್ 100ಕ್ಕೆ 90 ಜನ ಯೂಸ್ ಮಾಡೇ ಮಾಡ್ತಾರೆ. ಅದರಲ್ಲಿ ಯಾವ್ದು ಚೆನ್ನಾಗೈತೆ ಚೆನ್ನಾಗಿಲ್ಲ ನೋಡಿಕೊಂಡು ಪ್ರಮೋಟ್ ಮಾಡು ಅಂತ ಹೇಳಿದ್ದು.
ಹಾಗಾಗಿ ಅಷ್ಟೆ. ಹಾಗಾಗಿ ನಾನು ಪ್ರಮೋಷನ್ನ ತೊಗೊಳ್ತಾ ಇರೋದು. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಈ ವ್ಲಾಗಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ವ್ಲಾಗ್ನ ಪೂರ್ತಿಯಾಗಿ ಕೂಡ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿಯಾಗಿ ವ್ಲಾಗ್ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.